ವಿಜಯಪುರ ಜಿಲ್ಲೆಯ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಸಾಲಿನ ಬಸವನ ಬಾಗೇವಾಡಿ ಕೊಲ್ಹಾರ ನಿಡಗುಂದಿ ತಾಲೂಕು ಮಟ್ಟದ ಪದವಿ ಪೂರ್ವ ಕಾಲೇಜುಗಳ ಗುಂಪು ಆಟಗಳ ಕ್ರೀಡಾಕೂಟ ಬಸವನ ಬಾಗೇವಾಡಿ ಪಟ್ಟಣದ ಪದವಿ ಪೂರ್ವ ಕಾಲೇಜ್ ಕ್ರೀಡಾಂಗಣದಲ್ಲಿ ನಡೆಯಿತು. ಬಸವನ ಬಾಗೇವಾಡಿ ಪದವಿ ಪೂರ್ವ ಕಾಲೇಜು ಹಾಗೂ ಸ್ಥಳೀಯ ಅಕ್ಕನಾಗಮ್ಮ ಬಾಲಕಿಯರ ಸರಕಾರಿ ಪದವಿ ಪೂರ್ವ ಕಾಲೇಜು ಸಹಯೋಗದಲ್ಲಿ ನಿಡಗುಂದಿ ಹಾಗೂ ಕೋಲ್ಹಾರ ತಾಲೂಕಾ ಮಟ್ಟದ ಪದವಿ ಪೂರ್ವ ಕಾಲೇಜುಗಳ ಗುಂಪು ಆಟಗಳ ಕ್ರೀಡಾಕೂಟಕ್ಕೆ ಬುಧವಾರ ಇಲಾಖೆ ಉಪನಿರ್ದೇಶಕ ಡಾಕ್ಟರ್ ಸಿಕೆ ಹೊಸಮನಿ ಚಾಲನೆ ನೀಡಿ ಮಾತನಾಡಿದರು. ಕ್ರೀಡಾಕೂಟದಲ್ಲಿ ಸಮರ್ಪಕವಾಗಿ ಸ್ಪರ್ಧಾಳುಗಳ ದಾಖಲೆ ಪರಿಶೀಲನೆ ಹಾಗೂ ಪ್ರಾಮಾಣಿಕವಾದ ನಿರ್ಣಯ ಇರಲಿ. ಆಟದಲ್ಲಿ ಸೋಲು ಗೆಲುವು ಸಾಮಾನ್ಯ, ಸ್ಪರ್ಧೆಯಲ್ಲಿ ಭಾಗವಹಿಸುವುದು ಮುಖ್ಯ ಎಂದು ಶುಭ ಹಾರೈಸಿದರು. ಅಧ್ಯಕ್ಷತೆಯನ್ನು ವಹಿಸಿದ ಕಾಲೇಜು ಪ್ರಾಂಶುಪಾಲರಾದ ಎಂಬಿ ವಗ್ಗರ ಮಾತನಾಡಿ, ಕ್ರೀಡಾಕೂಟದಲ್ಲಿ ಕಬಡ್ಡಿ, ವಾಲಿಬಾಲ್ ಹಾಗೂ ಖೋಖೋ ಗುಂಪು ಆಟಗಳು ಅಖಂಡ ತಾಲೂಕಿನ ಹದಿನೆಂಟು ಕಾಲೇಜುಗಳ ಸ್ಪರ್ಧಾಳುಗಳು ಭಾಗವಹಿಸಿವೆ ಎಂದರು. ಸುರೇಶ ಹಾರಿವಾಳ ಹಾಗೂ ಪುರಸಭೆ ಅಧ್ಯಕ್ಷೆ ಜಗದೇವಿ ಗುಂಡಳ್ಳಿ, ಪ್ರಕಾಶ್ ಗೊಂಗಡಿ, ಶೇಖರ್ ಗೋಳಸಂಗಿ, ಎಸ್ಕೆ ಸೋಮನಕಟ್ಟಿ, ರಮೇಶ್ ಪೂಜಾರಿ. ಇದೇ ಸಮಯದಲ್ಲಿ ಅನೇಕ ಶಿಕ್ಷಕರು, ಹಲವಾರು ಶಾಲೆಯ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ವರದಿ ಮೆಹಬೂಬ್ ಗುಂಡ್ಕಲ್, one X news, Bagewadi.
Volleyball ಆಗಿರ್ಬೋದು, ಕಬಡ್ಡಿ ಆಗಿರ್ಬೋದು, ಒಂದೊಂದು ಪಾಯಿಂಟ್ ಹೊಡಿಬೇಕಾದ್ರೆ ಆ ಒಬ್ಬ ಹೋದೋ ರೈಡರ್ಗೆ ಎಷ್ಟು ಇಂಪಾರ್ಟೆಂಟ್ ಇರ್ತದೋ, ಹಿಂಗೆ ಸಪೋರ್ಟ್ ಮಾಡೋರು ನೀವು ಅಷ್ಟೇ ಇಂಪಾರ್ಟೆಂಟ್. ಸೊ ಹಂಗೆ ನಿಮ್ಮ ಟೀಮ್ ಅಥವಾ ನಿಮ್ಮ ಕಾಲೇಜ್ ಎಲ್ಲದಕ್ಕೂ ಒಂದು ಸ್ಫೂರ್ತಿಯಾಗಿ ನೀವೇನಿಲ್ಲ ಆಟ ಆಡಕ್ಕೆ ಬಂದಿರಲ್ಲ, ಒಂದು ಉದ್ದೇಶ ಇಟ್ಕೊಂಡು ಪ್ರಯತ್ನ ಮಾಡ್ರಿ. ನಿಮ್ಮ ಹೆಸರು, ನಿಮ್ಮ ಟೀಮಿನ ಹೆಸರು, ನಿಮ್ಮ ಊರ ಹೆಸರು, ನಿಮ್ಮ ಶಾಲೆ ಹೆಸರು ಪ್ರತಿ ದಿನಕ್ಕೆ ದಿನಕ್ಕೂ ಉತ್ತಂಗವಾಗಿ ಹೋಗ್ಲಿ ಅಂತ ಹೇಳಿ ನಾನು ನಿಮ್ಮೆಲ್ಲರಿಗೂ ಕೇಳ್ಕೊ ಬಾ ಬಸವಾದಿ ಶರಣರಲ್ಲಿ ಕೇಳ್ತಾ, ಆ ದೇವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ.
ಸಿಬ್ಬಂದಿಯವರಿಗೆ, ಉಪನ್ಯಾಸಕರಿಗೆ ನಾನು ಮನವಿ ಏನು ಮಾಡ್ಕೋತೀವಿ ಅಂತಂದ್ರೆ, ಇಲ್ಲೇ ಆಟ ಆಡುವುದ್ನಾಗ ಗೆಲುವು ಮತ್ತು ಸೋಲು ಎರಡೂ ಸಮನಾಗಿ ಸ್ವೀಕಾರ ಮಾಡಬೇಕು. ವಿದ್ಯಾರ್ಥಿಗಳು ಸಹಿತ ಈಗ ಸದ್ಯ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿದಿರಿ. ಆ ಪ್ರಮಾಣ ವಚನ ಸ್ವೀಕಾರ ಮಾಡಿದ ಹಾಗೆ ನೀವು ನಿರ್ಣಾಯಕರು ಏನೋ ನಿಮಗೆ ನಿರ್ಣಯವನ್ನು ಕೊಡ್ತಾರ, ಅದ್ರ ವಿರುದ್ಧ ಯಾರು ಏನು ಮಾಡಬಾರ್ದು, ಚಕಾರ ಎತ್ತಬಾರ್ದು. ಯಾಕಂದ್ರೆ ನಾನು ಆ ನಿರ್ಣಯಕ್ಕೆ ಬದ್ಧನಾಗಿರ್ತೀನಿ ಅಂತೇಳಿ ಪ್ರಮಾಣ ವಚನವನ್ನು ಸ್ವೀಕರಿಸ ಸ್ವೀಕರಿಸಿದ್ರಿ. ಅದಕ್ಕೆ ತಾವು ಸಹಿತ ಈ ಆಟವನ್ನು ಆಡಿಸುವಂಥ ಅಂಪೈರು ಸಹಿತ ಪ್ರಾಮಾಣಿಕವಾಗಿ ವಿದ್ಯಾರ್ಥಿಗಳ ಪ್ರತಿಭೆಯನ್ನು ಗುರುತು ಹಿಡಿದು ಅವ್ರಿಗೆ ನ್ಯಾಯವನ್ನು ಒದಗಿಸಬೇಕು. ನಮಗೆ ಸಾಯಂಕಾಲ ಅನ್ನೋದ್ರಾಗ ಫಲಿತಾಂಶದ ಪಟ್ಟಿ ನಮ್ಮ ಬಿಜಾಪುರ ಡಿ ಡಿ ಪಿ ಕಚೇರಿಗೆ ಸಲ್ಲಿಸಬೇಕು. ಯಾವುದು ಜಗಳ ಜಂಟಿ ಯಾವುದು ಬರಬಾರದು. ಯಾಕಂದರೆ ರಿಸಲ್ಟ್ ಬರೋ ಜೊತೆಗೆ ಆ ಜಗಳದ ಲಿಸ್ಟನ್ನು ನಮಗೆ ಏನು ಮಾಡ್ತದ, ಅಲ್ಲೊಂದು ಲಿಸ್ಟ್ ಬರ್ತದ.
ಯಾವತ್ತು ವಿದ್ಯಾರ್ಥಿ ವಿದ್ಯಾರ್ಥಿಗಳೇ ಹಾಗೂ ಇಲ್ಲಿ ಪತ್ರಿಕೆ ಮಾಧ್ಯಮದವರಿಗೆ ವಂದಿಸುತ್ತಾ, ಈ ಕ್ರೀಡೆ ಏನೋ ಒಂದು ಮಳೆ ಮಳೆ ಸಲುವಾಗಿ ಮುಂದಿಟ್ಟಿದ್ರು, ಮತ್ತೆ ಕೂಡ ಮಳೆ ಆಯ್ತು. ಅದಕ್ಕೆ ಯಾಕೋ ಮಳೆ ನಮ್ಮ ಬಸವನ ಬಾಗೇವಾಡಿ ತಾಲೂಕಿಗೆ ಹತ್ತದ. ಅದಕ್ಕೆ ಇರಲಿ, ಈ ಕ್ರೀಡೆಯಲ್ಲಿ, ಈ ಗುಂಪು ಆಟಗಳಲ್ಲಿ ಯಾರೇ ಗೆಲ್ಲಲಿ ಯಾರೇ ಸೋಲಿ, ಎರಡೂ ಸಮನಾಗಿ ಅರ್ಥ ಅರ್ಥ ಮಾಡ್ಕೋಬೇಕು. ಯಾರು ಈ ಇನಾಗ ನಮ್ಗೇನು ಪ್ರ ಪ್ರಮಾಣ ಬೋಧನೆಯನ್ನು ನೋಡಿದ್ರು ಅದಕ್ಕೆ ವಿರುದ್ಧವಾಗಿ ನಡ್ಕೋಬಾರ್ದು. ಏನ ಈ ಅಂತಿಮ ನಿರ್ಣಯ ಏನು ಕೊಡ್ತಾರ ಅದಕ್ಕೆ ನಾವು ಎಲ್ಲರೂ ಗೊತ್ತಿರಬೇಕು. ಹಾಗೂ
ಮೂಲಕ ಕ್ರೀಡಾ ಜ್ಯೋತಿ ಸಾಕ್ಷಿಯಾಗಿ ಪ್ರತಿಜ್ಞೆ ಮಾಡುತ್ತೇವೆ. ಭಲೋ ಭಾರತ್ ಮಾತಾ ಕಿ, ಭಲೋ ಭಾರತ್ ಮಾತಾ ಕಿ.
ಭಾರತದ ತಂಡಗಳು ಮೈದಾನದಲ್ಲಿ ಬರುವ ನಿಡಗುಂದಿ ಒಂದು ನಿಡಗುಂದಿ ಇಲ್ಲ, ಮತ್ತು ಬಂಡವಾಳ
ಆರಂಭಿಕರ ಕಬಡ್ಡಿ ವಿಭಾಗದಲ್ಲಿ ನಾವು ಕಮಿಟಿಯ ಕಮಿಟಿಯ ನೇತೃತ್ವವನ್ನು ತೆಗೆದುಕೊಂಡು ಆರಂಭಿಕರ ಕಬಡ್ಡಿ ವಿಭಾಗದ ತರಬೇತಿದಾರರು ಕ್ರೀಡಾಕೂಟ ಯಶಸ್ವಿಗೊಳಿಸಿದೆ. ಮಾನ್ಯ ಪ್ರಾಂಶುಪಾಲ ಎಲ್ಲರಿಗೂ ಒಂದು ವಿನಂತಿ, ಆರಂಭಿಕರ ಕಬಡ್ಡಿ ವಿಭಾಗವನ್ನು ತಾವು ಹಂತ ಹಂತವಾಗಿ ಕಾಣಿಸಿಕೊಳ್ತೇವೆ.
ಎಲ್ಲರೂ ಪಂದ್ಯವನ್ನು ವೀಕ್ಷಣೆ ಮಾಡಬೇಕಾಗಿ ವಿನಂತಿ.
ಬಸವಸ್ವಾಮಿ ಅರಸೆ ಅತಿಥಿ ಮಹೋದಯರು ಬಂದಿದ್ದಾರೆ. ಹಾಗಾಗಿ ಕಾರ್ಯಕ್ರಮ ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿದ ತರುವಾಯದಲ್ಲಿ ಮತ್ತೆ ಯಥಾ ಪ್ರಕಾರ ನಿಮ್ಮ ಕ್ರೀಡೆಗಳನ್ನ ಮುಂದುವರಿಸಲು ನಾವು ವಿನಂತಿಸ್ಕೊಳ್ತೇವೆ.
ನಿಡಗುಂದಿ ಎರಡು ತಂಡದ ಮಾಲೀಕರು.